22, 23, 24, 3 ದಿವಸ ರನ್ನ ವೈಭವ ಮುಧೋಳ ತಾಲೂಕಿನಲ್ಲಿ ನಡೀತಾ ಇದೆ. 2 ದಿವಸ ಮುಧೋಳದಲ್ಲಿ, ಒಂದು ದಿವಸ ರನ್ನನಾಡಿನ ಬೆಳಗಲಿಯಲ್ಲಿ. ಹಲವಾರು ಸಮಿತಿಗಳನ್ನ ರಚನೆ ಮಾಡಿದ್ದೀವಿ. ಇನ್ನು ಕೆಲವು ಜನಪ್ರತಿನಿಧಿಗಳ ಕಮಿಟಿ ಇವತ್ತು ಆಗಬೇಕಾಗಿದೆ. ಎಲ್ಲವೂ ತ್ವರಿತವಾಗಿ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದು ಜನರು ಹಾಗೂ ಅಧಿಕಾರಿಗಳು ಒಟ್ಟಾರೆ ಇದು ಜನರ ವೈಭವ, ರನ್ನ ವೈಭವ ಆಗಬೇಕಾಗಿದೆ. ಆ ದಿಶೆಯತ್ತ ಕಾರ್ಯಕ್ರಮಗಳು ಇವತ್ತು ಪ್ರಾರಂಭ ಆಗಿದ್ದಾವೆ. ಎಲ್ಲ ಸಲಹಾ ಸಮಿತಿಗಳು ತಮ್ಮ ಕೆಲಸವನ್ನ ನಾಳೆ ಸಾಯಂಕಾಲ ಅಥವಾ ನಾಡದಿಂದ ಎಲ್ಲ ಪ್ರಾರಂಭ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಹಾಗೂ ಕನ್ನಡ ಹಾಗೂ ಕಲ್ಚರ್ ಮಂತ್ರಿಗಳನ್ನ, ಕನ್ನಡ ಹಾಗೂ ಸಾಂಸ್ಕೃತಿಕ ಇಲಾಖೆಯ ಮಂತ್ರಿಗಳನ್ನ, ಕಲ್ಚರ್ ಬೇಡ, ಆ ಕರೆತರ್ತಕ್ಕಂಥ ಕೆಲಸ ಹಲವಾರು ಮಿನಿಸ್ಟರ್ಗಳು, ಮಂತ್ರಿಗಳು, ವಿದ್ವಾಂಸರು ಇಲ್ಲಿ ಭಾಗಿಯಾಗ್ತಾರೆ. ರನ್ನ ಉತ್ಸವ ವೈಭವದಿಂದ ನಡೀತಾ ಇದೆ. ರನ್ನ ವೈಭವ ಇಲ್ಲಿ ವಿಜೃಂಭಣೆಯಿಂದ ನಡೀತಿದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಲವಾರು ನೃತ್ಯ ಹಾಗೂ ಕಲಾವಿದರು, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಕಲಾವಿದರು ಹಾಗೂ ನಮ್ಮ ಮುಧೋಳದಲ್ಲಿರ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಕಲಾವಿದರು ಭಾಗಿಯಾಗ್ತಾರೆ. ಈ ಉತ್ಸವದಲ್ಲಿ ನಾವು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೇವೆ, ಬನ್ನಿ, ಭಾಗವಹಿಸಿ, ರನ್ನ ಉತ್ಸವ ವಿಜೃಂಭಿಸೋಣ ಅಂತಕ್ಕಂಥ ಮಾತನ್ನ ನಾನೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೇನೆ. ಬನ್ನಿ, ಈ ಉತ್ಸವದಲ್ಲಿ ಭಾಗಿಯಾಗಿ.
ಸರ್, ಡೇಟ್ ಫೈನಲ್ ಅಂತ ಸರ್ ಅದ ರೀ?
Final.
S.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.